ಧನ್ಯವಾದ ಇವತ್ತು ಬಂದಿದ್ದಕ್ಕೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಇದು ನಿಜವಾಗ್ಲೂ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ನಾವು ಹಾರರ್ ಜಾನರ್ನಲ್ಲಿ ಆ ಜಂಪ್ ಸ್ಕೇರ್ಸ್ ನೋಡಿದ್ದೀವಿ, ಅದ್ರ ಜೊತೆಲಿ ನಾವು ಕಾಮಿಡಿ ಹಾರರ್ ನೋಡಿದ್ದೀವಿ, ಬಟ್ ಪ್ಯಾರನಾರ್ಮಲ್ ಹಾರರ್ ಅಂತ ಫಸ್ಟ್ ಟೈಮ್ ಅಂತ ಹೇಳ್ಬಹುದು. ಖಂಡಿತ ಒಂದು ಆರ್ಟಿಸ್ಟಿಕ್ ಮೂವಿ ಇದು ಅಂತ ಹೇಳ್ಬೋದು. ಎಲ್ರದ್ದು ಪರ್ಫಾರ್ಮೆನ್ಸಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ಖಂಡಿತ ಒಂದು ವಿಭಿನ್ನತೆ ಇದೆ ಸ್ಕ್ರಿಪ್ಟ್ನಲ್ಲಿ, ರೈಟಿಂಗ್ನಲ್ಲಿ ಆ್ಯಂಡ್ ಟೆಕ್ನಲ್ಲಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಗ್ರಾಫಿಕ್ಸ್ ಆಗಲಿ, ನೀವೆಲ್ಲರೂ ಮೂವಿ ನೋಡಿದ್ದೀರಾ ನಮ್ಮ ಜೊತೇಲಿ, ಸೊ ನಿಮಗೆ ಹೇಗೆ ಅನಿಸುತ್ತೆ ನೀವೇ ಹೇಳಬೇಕು. ಬಟ್ ನಾನು ಇವತ್ತು ನೋಡಿದಾಗ ನನಗೆ ಹಂಗೆ ಅನಿಸ್ತು, ತುಂಬ ನೀಟಾಗಿ ಮಾಡಿದ್ದಾರೆ ಆ್ಯಂಡ್ ಖಂಡಿತ ತುಂಬ ಒಳ್ಳೆ ಕ್ವಾಲಿಟಿ ಇದೆ. ಟೆಕ್ನಿಕಲಿ, ಸೌಂಡಿಂಗ್ ಆಗಲಿ ಎಲ್ಲದರಲ್ಲಿ ತುಂಬ ಎಫರ್ಟ್ ಪಟ್ಟಿದ್ದಾರೆ. ಅದಕ್ಕೆ ಇಷ್ಟು ದಿವಸ ಆಯಿತು actually. That's why there was this long gap of 2-3 years. And so I hope ಎಲ್ಲರೂ ಈ ಮೂವಿನ ನೋಡಿ ಇಂತಹ ಪ್ರಯತ್ನಗಳನ್ನು ಸಪೋರ್ಟ್ ಮಾಡಬೇಕು. ಆವಾಗ ಇನ್ನೂ ಹೆಚ್ಚಾಗಿ ಒಳ್ಳೆ ಕ್ವಾಲಿಟಿ ಫಿಲ್ಮ್ಸ್ ನಾವು ಮಾಡ್ಬೋದು ಕನ್ನಡದಲ್ಲಿ. ಕಮರ್ಷಿಯಲಿ ವಯಬಲ್ ಮೂವೀಸ್ ಒಂದು ಕಡೆ ಇರುತ್ತೆ, ಬಟ್ ಹೊಸ ಅಟೆಂಪ್ಟ್ಸ್ನ ನಾವು ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಹಾಗೆ ನೀವೆಲ್ಲರೂ ತುಂಬ ನನ್ನ ಎಲ್ಲ ಪ್ರಯತ್ನಗಳು ಸಪೋರ್ಟ್ ಮಾಡಿದ್ದೀರಾ, so thank you so much. ಇವತ್ತು ಬೆಳಗ್ಗೆ ಕೂಡ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ಮೂವಿ ನೋಡಿ ಇಷ್ಟಪಟ್ಟಿದ್ದೀರಾ. ಸೊ I hope ಈ ವೀಕೆಂಡ್ನ ನೀವೆಲ್ಲರೂ ಬನ್ನಿ, ಫ್ಯಾಮ್ಲಿ ಕುಟುಂಬ ಸಹಿತ ನೋಡಿ and support us. Thank you so much.
Real ಲೈಫಲ್ಲಿ ಏನಾದ್ರು ಯಾವ್ದಾದ್ರು ನಿಮಗೆ ರಿಯಲ್ ಲೈಫಲ್ಲಿ ಯಾವ್ದಾದ್ರು ಪ್ಯಾರಾನಾರ್ಮಲ್
ಕೇಳಿಸ್ತಾ ಇಲ್ಲ? ಹಾಂ, ಆ ಥರ ಏನೂ ಹೇಳೋಕ್ಕಾಗಲ್ಲ, ಬಟ್ ಕೆಲವು ಸಂದರ್ಭದಲ್ಲಿ ಹಾಗೆ ಅನಿಸಿದೆ, ಲೈಕ್ ಏನೋ ಒಂದು ಏನೋ ನಡೀತಾ ಇದೆ ಅಥವಾ ಒಂದು ಡಿಫ್ರೆಂಟ್ ಆಗಿದೆ ಎನರ್ಜಿ, ಆ ಥರ ಅನಿಸಿದೆ. ಬಟ್ ಕಾಣಿಸ್ಕೊಂಡಿಲ್ಲ, thank god. But ತುಂಬ ಇನ್ಸಿಡೆನ್ಸಸಲ್ಲಿ ಹಂಗೆ ಅನಿಸಿದೆ ದಟ್ ಏನೋ ಒಂದು ಡಿಫ್ರೆಂಟ್ ಎನರ್ಜಿ ಇದೆ ಅಂತ, ಆ ಥರ ಅನಿಸಿದೆ.
ನೀವೆಲ್ಲ ಬಂದು ಸಿನಿಮಾ ನೋಡಿದ್ದಕ್ಕೆ thank you so much. ಮೊದಲನೇ ಖುಷಿ ವಿಷಯ ಏನು ಅಂದರೆ, ಬೆಳಿಗ್ಗೆ ವೀರೇಶ್ ಥಿಯೇಟ್ರಲ್ಲಿ ಹೌಸ್ಫುಲ್ ಆಯಿತು ಶೋ. ಈಗಲೂ ಅಷ್ಟೇ, ನಾವು ಇಲ್ಲಿಗೆ ಬರ್ತಾ ಇದ್ದೀವಿ ಅಂತ ಗೊತ್ತಾದ ತಕ್ಷಣ ಸುಮಾರು ಜನ ಬಂದರು ನಮ್ಮ ಜೊತೆ ಸಿನಿಮಾ ನೋಡೋಕ್ಕೆ. ಆ್ಯಂಡ್ ಪ್ರತಿಯೊಬ್ಬರು ರಿಯಾಕ್ಷನ್ ಕೂಡ ತುಂಬ ಚೆನ್ನಾಗಿತ್ತು. ಅಂದರೆ ಎಲ್ಲರೂ ಖುಷಿ ಎಲ್ಲ ಎಲ್ಲ ಹೆದರ್ಕೊಂಡು ಹೋದಂಗಿತ್ತು. ಆ್ಯಂಡ್ ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಎಷ್ಟು ಡಿಫ್ರೆಂಟ್ ಇದೆ. ಲೈಕ್ ನಾರ್ಮಲ್ ಸಿನಿಮಾದ ಹೆಂಗೆ ಕಾಣಿಸುತ್ತೋ ಆ ಥರ ಅಲ್ಲ, ತುಂಬ ಒಂದೊಂದು ಕ್ಯಾರೆಕ್ಟರು ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ನಾವು ಹೇಳೋದ್ರಕ್ಕಿಂತ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಮ್ಮೆಲ್ಲರ ಫೀಡ್ಬ್ಯಾಕಿಗೋಸ್ಕರ ಕಾಯ್ತಾ ಇರ್ತೀವಿ. ಈ ವೀಕೆಂಡು ದಯವಿಟ್ಟು ವೇಸ್ಟ್ ಮಾಡ್ಕೋಬೇಡಿ, Kamarottu ಸಿನಿಮಾ ನೋಡಿ. Thank you.
Newcomer,
Centre.
as a newcomer ಇದೇ ನನ್ನ ಡೆಬ್ಯೂ ಸಿನಿಮಾ ಕನ್ನಡದಲ್ಲಿ. ತುಂಬ ವೆಯ್ಟ್ ಮಾಡಿದ್ವಿ and probably after 3 years ಆದಮೇಲೆ ಇವತ್ತು ರಿಲೀಸ್ ಆಗ್ತಿದೆ ಮೂವಿ ಅನ್ನೋದು ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಬೆಳಗ್ಗೆ ವೀರೇಶ್ ಸಿನಿಮಾಸಲ್ಲಿ ನೋಡಿದಾಗಲೂ ಒಳ್ಳೆ ರೆಸ್ಪಾನ್ಸ್ ಇತ್ತು. ಆ್ಯಂಡ್ ಮೂವಿಯಲ್ಲಿ ತುಂಬ ಮೊಮೆಂಟ್ಸ್ ಇದೆ, ನೀವು ಖಂಡಿತ ಎಂಜಾಯ್ ಮಾಡ್ತೀರಾ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಆ್ಯಂಡ್ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ. Thank you.
ನಮಸ್ಕಾರ. ಈಗ ಫಸ್ಟು ನಾನು ಮೊದಲು ಕಮರೊಟ್ಟು ಚೆಕ್ ಪೋಸ್ಟ್ ಅಂತ ಮಾಡಿದಾಗ ನಾನು ಕನ್ನಡದಲ್ಲಿ ಪ್ರಪ್ರಥಮ ಪ್ಯಾರಾನಾರ್ಮಲ್ ಸಿನಿಮಾ ಆಗಿ ನಾನು ಮಾಡಿದ್ದೆ. ಆ ಒಂದು ಯಶಸ್ಸು ಇವತ್ತು Kamarottu 2 ಏನು ಇವತ್ತು ಆಗಸ್ಟ್ 22 ಇವತ್ತು ರಿಲೀಸ್ ಆಗಿದೆ. ಇದೇ ಸಿನಿಮಾ ಪ್ರೀವಿಯಸ್ ಸಿನಿಮಾಗಿಂತನೂ ಇನ್ನೂ ತುಂಬ ಹೆಚ್ಚಿಗೆ ಒತ್ತು ಕೊಟ್ಟು ತುಂಬ ಶ್ರಮ ಹಾಕಿ ಮಾಡಿರುವಂಥದ್ದು. ಯಾಕಂತ ಹೇಳಿದ್ರೆ ಅದು ಯಾಕಂದರೆ ಇವತ್ತು ಮಾರ್ನಿಂಗ್ ಶೋ ಎಲ್ಲರೂ ನೋಡಿದಾಗ ಹೇಳ್ತಾ ಇದ್ರು ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಪ್ರೀವಿಯಸ್ಗೆ ನಾವು ಇನ್ನೂ ಹೋಲಿಕೆನೂ ಮಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಯಾಕಂದರೆ ಅದು ಸಿನಿಮಾಟೋಗ್ರಫಿ ಆಗಿರ್ಬೋದು, ಮತ್ತು ಮ್ಯೂಸಿಕಲಿ ಆಗಿರ್ಬೋದು, ಮತ್ತು ಕತೆ ವೈಸ್ ಆಗಿರ್ಬೋದು, ಎಲ್ಲ ತುಂಬ ಮೆಚ್ಕೊಂಡ್ರು. ಆ್ಯಂಡ್ ಇದು ನಾವು ಸಾಕಷ್ಟು ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಅನ್ನೋಕ್ಕಿಂತ ಕತೆ ರೂಪದಲ್ಲಾಗಿರ್ಬೋದು, ಪ್ರೆಸೆಂಟೇಷನ್ ರೂಪದಲ್ಲಾಗಿರ್ಬೋದು, ಒಂದು ಹಾಲಿವುಡ್ ಸ್ಟೈಲ್ ಆಫ್ ಇದರಲ್ಲಿ ನಾವು ನಮ್ಮ ಕನ್ನಡ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದೀವಿ. ಆ್ಯಂಡ್ ಪ್ರೀವಿಯಸ್ ನಾವು ಅನೌನ್ಸ್ ಮಾಡಿದಾಗ ಕೂಡ ಹೇಳಿದ್ದೆ, ನಾವು ಡಬ್ಬಿಂಗ್ ಮಾಡೋದಕ್ಕಿಂತನೂ ನಮ್ಮ ಕನ್ನಡ ಸಿನಿಮಾನ ನಾವು ಬೇರೆ ಸ್ಟೇಟಲ್ಲಿ ಕೂಡ ನಾವು ರಿಲೀಸ್ ಮಾಡೋಣ, ಕನ್ನಡದಲ್ಲೇ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದೆ. ಅದು ತಮಿಳ್ನಾಡಲ್ಲಿ. Because ಏನಂತ ಹೇಳಿದ್ರೆ ಸ್ವಾಮಿ ಅವರು ಏನು ನಮ್ಮ ಸಿನಿಮಾದಲ್ಲಿ ಮಾಡಿದ್ರು, ಅಲ್ಲಿ ಒಂದಷ್ಟು ಧಾರಾವಾಹಿಗಳಲ್ಲಿ ಕೂಡ ಅವರು ಫೇಮಸ್ ಇದ್ರು, ನಮ್ಮ ಸಿನಿಮಾ ಹೀರೋ ಆಗಿತ್ತು. ಹಾಗಾಗಿ ನಾನು ತಮಿಳ್ನಾಡಲ್ಲೂ ಕೂಡ ಮಾಡಿದ್ದೀನಿ. ಇವತ್ತು ಟಿಕೆಟ್ಸ್ ಕೂಡ ತುಂಬ ಚೆನ್ನಾಗೇ ಹೋಗ್ತಾ ಇದೆ ಅಲ್ಲಿ ಜನ. ಇವತ್ತು ನೈಟ್ ಶೋ ಅಂತ ಫಸ್ಟ್ ನಮ್ಗೆ ಸಿಕ್ಕಿದೆ ತಮಿಳ್ನಾಡಲ್ಲಿ. ಬಟ್ ನಾನು ಕೊಟ್ಟಂಥ ಮಾತನ್ನು ಉಳಿಸ್ಕೊಂಡಿದ್ದೀನಿ, ಅಲ್ಲಿ ಕನ್ನಡದಲ್ಲೇ ರಿಲೀಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಪ್ರತಿಯೊಬ್ಬರು ಹೇಳ್ತಾ ಇರೋದು ಇಷ್ಟೇ. ಯಾಕಂತ ಹೇಳಿದ್ರೆ ನಾನು ಫಸ್ಟ್ ನಮ್ಮ ಆಡಿಯನ್ಸೇ ಒಂದು ಸೆಲೆಬ್ರಿಟೀಸ್ ಅಂತ ಅಂದ್ಕೊಂಡೆ. ಅವ್ರದ್ದು ಮಾರ್ನಿಂಗ್ ಶೋ ಏನಿತ್ತು ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ, ಇದರಿಂದ ನಮ್ಗೆ ತುಂಬ ಖುಷಿಯಾಗಿದೆ. ನಾನು ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಈ ಥರದ್ದು ಒಂದು ಪ್ರಯತ್ನ ಮತ್ತು ಒಂದು ಸೈಂಟಿಫಿಕಲ್ ಈ ಥರದ್ದೊಂದು ಸಿನಿಮಾ ಅಂದರೆ ರೇರ್ ಸಬ್ಜೆಕ್ಟ್ಗಳು ಈ ಥರದ್ದು ಬರುವಂಥದ್ದು. ಈ ಇಡೀ ಸಿನಿಮಾದಲ್ಲೇ ಮೇಡಮ್ ಕಾಣಿಸ್ಕೊಂಡ್ರು ಅಂಥದ್ದು. ಯಾಕಂತ ಹೇಳಿದ್ರೆ ಮೇಡಮ್ಗೂ ಕೂಡ ಅವ್ರ ಕತೆ ಕೇಳಿದಾಗ ಹೇಳಿದ್ದೆ, ಈ ಎಲ್ಲ ಈ ಹಿಂದೆ ನೀವೇನಿದ್ರಿ ಮೇಡಮ್, ಇದಕ್ಕಿಂತ ತುಂಬ ಚೆನ್ನಾಗಿ ಈ ಸಿನಿಮಾದಲ್ಲಿ ನಾನು ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಅದನ್ನು ಕೂಡ ನಾನು ಇವತ್ತು ಯಾಕಂತ ಹೇಳಿದ್ರೆ ಮೇಡಮ್ ಆಚೆ ಕಡೆ ಬಂದಮೇಲೆ ಅವ್ರು ಹೇಳಿದ್ದೆ, ನೀವೇನು ಹೇಳಿದ್ರಿ ಆ ಮಾತನ್ನ ನಡ್ಕೊಂಡಿದ್ದೀರಾ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಈ ನಮ್ಮ Kamarottu 2 ಸಿನಿಮಾ ನೋಡಿ ಮತ್ತು ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ಕೇಳ್ಕೊಳ್ತೀನಿ.